Hi friends, good afternoon. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗಿದ್ದು ಪೂಜೆ ಎಲ್ಲ ಆಯಿತು. ಷಷ್ಠಿ ಹಬ್ಬದ ಪೂಜೆ ಮಾಡಿದ್ನಲ್ಲ, ಅದೆಲ್ಲ ಮುಗೀತು. ಅದರದ್ದು ವೀಡಿಯೋ ಮಾಡಿ ಹಾಕಿದ್ದೀನಿ, ಯಾರ್ಯಾರು ನೋಡಿಲ್ಲ ಅದನ್ನ ನೋಡಿ ಆಯಿತಾ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿದೆ, 2 ಗಂಟೆ ಆಗಿಬಿಟ್ಟಿದೆ. ಬೆಳಿಗ್ಗೆನೇ ನಮ್ಮ ಮನೆಯವರು ಚಿಕನ್ ಮತ್ತು ಮಟನ್ ತಂದಿದ್ದಾರೆ. ಚಿಕನ್ ಮತ್ತು ಮಟನ್ ಮಾಡಬೇಕು. ಮಟನು ನಾನು ತಿನ್ನಲ್ಲ, ಅದಕ್ಕೆ ನಮ್ಮ ಮನೆಯವ್ರಿಗೆ ಮಾತ್ರ ಮಟನು, ನನಗೆ ಚಿಕನು. ಹಾಗಾಗಿ ಚಿಕನ್ ಮಟನ್ ಎರಡು ತಂದಿದ್ದಾರೆ. ನಾನು ಸ್ವಲ್ಪ ಚಿಕನ್ನ ತೊಳೆದು ಇಟ್ಕೊಂಡಿದ್ದೀನಿ, ಇದು ಏನು ಗೊಜ್ಜು ಮಾಡ್ತೀನಿ ಅಂತ. ಇನ್ನು ಸ್ವಲ್ಪ ಕಬಾಬಿಗೆ ಎತ್ತಿಟ್ಕೊಂಡಿದ್ದೀನಿ. ನನ್ನ ಮಗಳು ಕಬಾಬ್ ಬೇಕು ಕಬಾಬ್ ಬೇಕು ಅಂತ ಕೇಳ್ತಾ ಇರ್ತಾಳೆ, ಅದಕ್ಕಾಗಿ ಎತ್ತಿಟ್ಕೊತಿದ್ದೀನಿ. ಈಗ ನಾನು ಯಾವ ಯಾವ ಥರ ಮಾಡ್ತೀನಿ ಅಂದರೆ, ಚಿಕನು ಪ್ರತಿ ಸಲ ಒಂದೇ ಥರ ಮಾಡಲ್ಲ ನಾನು, ಬೇರೆ ಬೇರೆ ರೀತಿಯಲ್ಲಿ ಮಾಡ್ತೀನಿ. ಒಂದು 2-3 ಟೈಪಲ್ಲಿ ಮಾಡ್ತೀನಿ. ಈಗ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇದಕ್ಕೆ ನಾನು ಗೊಜ್ಜಿಗೆ ಮೊದಲೇ ನಾನು ಏನು ಮಸಾಲೆ, ಉಪ್ಪು, ಖಾರ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಸಣ್ಣ ಉರಿಯಲ್ಲಿ ಬೇಯಿಸ್ತೀನಿ. ಆಮೇಲೆ ರುಬ್ಬಿ ಹಾಕ್ತೀನಿ. ಈಗ ನಾನು ಇದಕ್ಕೆ ಏನೇನು ಹಾಕ್ತೀನಿ ಅಂತಂದರೆ, ಮೊದಲನಾಗಿ ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೀನಿ ಈರುಳ್ಳಿ, ಒಂದು ಇಷ್ಟು ಒಂದು ಇಡೀ ಈರುಳ್ಳಿ ಹಾಕ್ತಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೂ ಹಾಕ್ತೀನಿ, ಇದಕ್ಕೂ ಹಾಕ್ತೀನಿ. ಇದಕ್ಕೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಬೇಯಿಸಿದ್ರೆ ಅದರ ಟೇಸ್ಟೇ ಬೇರೆ ಥರ ಇರುತ್ತೆ. ಈಗ ಸ್ವಲ್ಪ ಕಲ್ಲುಪ್ಪು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ತೀನಿ. ಸದ್ದು ಮಾಡಬಾರ್ದು.
ಈಗ ಸ್ವಲ್ಪ ಅರಿಶಿನ, ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರು, ಸ್ವಲ್ಪ ಧನಿಯಾ ಪುಡಿ, ಮತ್ತು ಇದಕ್ಕೆ ಮೊಸರು ಹಾಕ್ತೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಒಂದು 2-3 ಟೀ ಸ್ಪೂನು ಹಾಕಿದ್ರೆ ಸಾಕು. ಯಾಕಂದರೆ ಚಿಕನ್ನು ಮಸಾಲೆ ಎಲ್ಲ ಅದರಲ್ಲೇ ಬೇಯಬೇಕು. ನೀರೆಲ್ಲ ಡ್ರೈ ಹಾಕಿ ಇದರಲ್ಲಿ ಚಿಕನಲ್ಲಿ ನೀರು ಬಿಡುತ್ತಲ್ವ, ಅದು ಚೆನ್ನಾಗಿ ಡ್ರೈ ಆಗಿ ಹಾಕಿರೋ ಎಣ್ಣೆ ಅದು ಚೆನ್ನಾಗಿ ಹಿಡಿದು ಅದು ಏನು ಹೇಳ್ತಾರೆ, ಎಣ್ಣೆ ಚೆನ್ನಾಗಿ ಮೇಲೆ ಬರಬೇಕು. ಇದಕ್ಕೆ ಕೊನೆಯದಾಗಿ ಇದಕ್ಕೆ ನಾನು ಮಸಾಲೆ ಹಾಕ್ಬಿಡ್ತೀನಿ. ಶಕ್ತಿ ಚಿಕನ್ ಮಸಾಲ ಇದನ್ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಆಮೇಲೆ ನೋಡಿ ಹಾಕೋಬೋದು. ಒಂದೆರಡು ಎಲೆ ಅಷ್ಟು ಕರಿಬೇವಿನ ಸೊಪ್ಪು. ಈಗ ಕಲಿಸ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಕಲಸಿ ಇಟ್ಟಿದ್ದೀನಿ. ಇದೆಲ್ಲ ಹಾಕಿ ಒಟ್ಟಿಗೆ ಕಲಸಿ ಕುಕ್ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಇದನ್ನ ಮ್ಯಾರಿನೇಟ್ ಮಾಡೋಕ್ಕೆ ಬೇಕಾದ್ರೆ ಒಂದು ಅರ್ಧ ಗಂಟೆ ಇಡ್ಬೋದು. ಆದರೆ ಈಗ ಇಡೋಕ್ಕೆ ನನಗೆ ಟೈಮ್ ಇಲ್ಲ. ಆಲ್ರೆಡಿ 2 ಗಂಟೆ ಆಗಿಬಿಟ್ಟಿದೆ. ಆಮೇಲೆ ಹೊಟ್ಟೆ ಬೇರೆ ಹಸ್ದುಬಿಟ್ಟಿದೆ, ಅದು ಬೇಗ ಬೇಯಬೇಕು. ಫ್ರೆಂಡ್ಸ್, ಈಗ ಸ್ಟವ್ ಹಸಿ ಮಡಗ್ತೀನಿ. ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಅದು ಚೆನ್ನಾಗಿ ಬಿಸಿ ಆಗಲಿ ಅಂತ ಫಾಸ್ಟಲ್ಲೇ ಮಡಗಿದ್ದೀನಿ, ಸ್ಲಿಮ್ಮಲ್ಲಿ ಏನು ಮಡಗಿಲ್ಲ. ಆಮೇಲೆ ಅದು ಡ್ರೈ ಆಗ್ತಾ ಆಗ್ತಾ ಬೇಕಾದ್ರೆ ಸ್ಲಿಮ್ಮಲ್ಲಿ ಮಡಗ್ಬೋದು. ದಿನ ಒಂದೇ ಥರ ಮಾಡ್ಕೊಂಡು ತಿನ್ನೋಕ್ಕಿಂತ ಈ ಥರ ಏನು ವೆರೈಟಿ ವೆರೈಟಿಯಾಗಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿ ಏನು ರುಚಿಯಾಗಿರುತ್ತಲ್ವ.
ಈಗ ನಾನು ರುಬ್ಲಿಕ್ಕೆ ಏನಂತ ತಗೊಂಡಿದ್ದೀನಿ ಅಂದರೆ ಶುಂಠಿ ಬೆಳ್ಳುಳ್ಳಿ, ಇದು ಚಿಕನ್ಗೂ ಮಟನ್ಗೂ ಎರಡಕ್ಕೂ ಸೇರಿ ಶುಂಠಿ ಬೆಳ್ಳುಳ್ಳಿ, ಒಂದೆರಡು ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕಾಯಿ ಚೂರು, ಇದೇ ಇಷ್ಟೇ ರುಬ್ಬಕ್ಕೆ. ಆಮೇಲೆ ಒಂದು ಚಿಕ್ಕ ಚಿಕ್ಕದು ಒಂದೆರಡು ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕಿ ರುಬ್ಬಿ ಅದಕ್ಕೆ ಹಾಕ್ತೀನಿ. ಫ್ರೆಂಡ್ಸ್, ಈಗ ಒಂದು ಅರ್ಧ ಭಾಗ ಅಷ್ಟು ಬೆಂದಿದೆ ಚಿಕನು. ಅದು ಬೇಯಷ್ಟರಲ್ಲಿ ನಾನು ಮಸಾಲೆನೂ ರುಬ್ಕೊಬಿಟ್ಟಿದ್ದೀನಿ. ಇದು ಚಿಕನ್ಗಿರೋದು. ಅದೇ ಗ್ಯಾಪಲ್ಲಿ ಕಬಾಬ್ಗೂ ಕಲಸಿಟ್ಕೊಂಡಿದ್ದೀನಿ. ಈಗ ಈ ಮಸಾಲೆನ ಹಾಕ್ತೀನಿ. ಅರ್ಧ ಭಾಗದಷ್ಟು ಬೆಂದಿದೆ, ಇನ್ನು ಅರ್ಧ ಭಾಗ ಈ ಮಸಾಲೆ ಜೊತೆ ಬೇಯಬೇಕು, ಆವಾಗ ಸರಿಯಾಗುತ್ತೆ. ಈಗ ಒಂದು 5 ನಿಮಿಷ ಅದು ಮಸಾಲೆಲ್ಲೇ ಫ್ರೈ ಆಗಲಿ, ಆಮೇಲೆ ನೋಡಿ ನೀರು ಹಾಕೋಣ. ಇನ್ನೊಂದು ಏನಂದರೆ, ನಮ್ಮೂರ ಕಡೆ ಎಲ್ಲ, ನಮ್ಮೂರ ಕಡೆ ದೇವಸ್ಥಾನ ಐತೆ, ಸುಬ್ರಹ್ಮಣ್ಯ ದೇವಸ್ಥಾನ. ಅಂದರೆ ನಮ್ಮ ಊರು ಪಕ್ಕದಲ್ಲೇ ಒಂದೊಂದು ಊರಿಗೆ ಒಂದೊಂದು ದೇವಸ್ಥಾನ ಇದೆ. ಇಲ್ಲಿ ದೇವಸ್ಥಾನ ಇಲ್ಲ, ನಾನು ಸುಮಾರು ಕಡೆ ನೋಡಿದ್ದೀನಿ, ಸುಬ್ರಹ್ಮಣ್ಯ ದೇವಸ್ಥಾನ ಅಂತೂ ಇಲ್ಲ. ಇಲ್ಲೆಲ್ಲರೂ ಅದೇ ದೇವ್ರ ಹೆಸರಲ್ಲಿ ಉತ್ತಕ್ಕೆ ಪೂಜೆ ಮಾಡಿಬಿಟ್ಟು ಬರ್ತಾರೆ. ನಮ್ಮ ಕಡೆನೂ ಉತ್ತಕ್ಕೆ ಪೂಜೆ ಮಾಡ್ತಾರೆ, ಆದರೂ ದೇವಸ್ಥಾನಕ್ಕೆ ಹೋಗಿ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ನೆನೆಸ್ಕೊಂಡ್ರೆ ಸ್ವಲ್ಪ ಮನ್ಸಿಗೆ ಬೇಜಾರಾಗುತ್ತೆ.
ಎಲ್ಲ ಒಂದೊಂದಾಗಿ ಒಂದೊಂದು ಹಬ್ಬ ಬಂದಾಗ ನಮ್ಮೂರ ಕಡೆ ಯಾವ ಥರ ಏನು ಇದ್ದೋ, ಯಾವ ಥರ ಏನು ಪೂಜೆ ಗೀಜೆ ಹಬ್ಬ ಯಾವ ಥರ ಮಾಡ್ತಿದ್ದೋ ಅನ್ನೋದು ಸಡನ್ನಾಗಿ ನನಗೆ ನೆನಪಾಗ್ಬಿಡುತ್ತೆ. ಒಂದೊಂದು ಸಲ ನೆನಪಾಗಲ್ಲ, ಇಲ್ಲಿ ಖುಷಿಯಲ್ಲೇ ಇರ್ತೀನಿ. ಒಂದೊಂದು ಸಲ ಮಾತ್ರ ನೆನಪಾಗ್ಬಿಡುತ್ತೆ, ಅವಾಗ ಬೇಜಾರಾಗುತ್ತೆ. ಹೆಣ್ಮಕ್ಳು ಬದುಕಂದ್ರೆ ಅಷ್ಟು ಹಂಗೆ ಅಲ್ವಾ? ಈಗ ನೋಡಿ, ಇದು ಮಸಾಲೆ ಫ್ರೈ ಆಗಿದೆ. ಇದೀಗ ಸ್ವಲ್ಪ ನೀರು ಹಾಕೋಣ. ಯಾಕಂದ್ರೆ ನಮಗೆ ಸ್ವಲ್ಪ ಗ್ರೇವಿ ಬೇಕಲ್ವಾ, ಅದರಿಂದಾಗಿ ನೀರು ಹಾಕ್ತಾ ಇದ್ದೀನಿ. ಇದು ಫಾಸ್ಟಲ್ಲಿ ಮಡಗಿದ್ದೀನಿ, ಸ್ವಲ್ಪ ಅದು ಇನ್ನೊಂದು 10 ನಿಮಿಷ ಕುದಿಬೇಕು, ಅವಾಗ ಸರಿಯಾಗಿ ಆಗಿರುತ್ತೆ ಅದು.
ಇದು ಯಾವತ್ತು ತಕೊಂಡಿದ್ದು?
ಇವತ್ತು.
ಇವತ್ತು?
ಹಾಂ, ನೆನ್ನೆ. ಇನ್ನೊಂದು ಏನೋ ಯೋಚನೆ ಮಾಡಿದೆ. ದಿನ ಒಂದೇ ಥರ ಅಡುಗೆ ಮಾಡ್ಕೊ ತಿಂದು ತಿಂದು ಬೋರ್ ಆಗಿರುತ್ತಲ್ವ, ಅವಾಗ ಈ ಥರ ಎಲ್ಲ ಮಾಡ್ಕೊ ತಿಂದರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನೀವು ಈ ಥರ ಮಾಡಿ, ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ತುಂಬ ರುಚಿಯಾಗಿರುತ್ತೆ. ನಾನು ಸುಮಾರು ಸಲ ಹೆಚ್ಚಾಗಿ ನಾನು ಇದೇ ಥರ ಮಾಡೋದು. ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಮ್ಯಾರಿನೇಟ್ ಮಾಡಿ ಒಂದೊಂದು ಸಲ ಅರ್ಧ ಗಂಟೆ ಮಡಗಿರ್ತೀನಿ. ಆಮೇಲೆ ಎಲ್ಲ ಚೆನ್ನಾಗಿ ಮಾಂಸಕ್ಕೆಲ್ಲ ಹೀರ್ಕೊಂಡಿರುತ್ತಲ್ವ, ಅವಾಗ ಇನ್ನೂ ರುಚಿಯಾಗಿರುತ್ತೆ. ಒಟ್ಟಿನಲ್ಲಿ ಮುದ್ದೆ, ಚಪಾತಿ, ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ಈಗ ನಮ್ಮ ಮನೆಯವ್ರಿಗೆ ಮಟನ್ಗೆ ರೆಡಿ ಮಾಡ್ಕೋಬೇಕು. ಎಲ್ಲ ಹಸಿ ಹಸಿ ಉಳ್ಸಿ ಇಟ್ಕೊಂಡಿದ್ದೀನಿ. ಟೊಮೆಟೊ ಎಲ್ಲ ಜಾಸ್ತಿ ಹಾಕಕ್ಕೆ ಹೋಗಲ್ಲ, ಯಾಕಂದರೆ ನಾನು ಮೊಸರು ಹಾಕಿದ್ದೀನಲ್ವ, ಅದರಿಂದಾಗಿ. ಇದಿಷ್ಟು ರುಬ್ಬಬೇಕು. ನಮ್ಮ ಮನೆಯವ್ರು ಬರೋದೇ ಸಾಯಂಕಾಲ ಆಗುತ್ತೆ.
ಫ್ರೆಂಡ್ಸ್, ಅಡಿಗೆಲ್ಲ ಮುಗೀತು. ಏನಾಯಿತು ಗೊತ್ತಾ, ನಾನು ವಿಡಿಯೋ ಮಾಡ್ತಾ ಮಾಡ್ತಾ ಫೋನು ಆಫ್ ಆಗೋಯ್ತು. ಯಾಕಂದರೆ ಚಾರ್ಜ್ ಇರಲಿಲ್ಲ. ನಾನು ಚಾರ್ಜ್ ಇದೆಯಾ ಇಲ್ವಾ ಅಂತ ನೋಡೇ ಇಲ್ಲ ನಾನು. ಹಂಗೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಚಾರ್ಜ್ ಇಲ್ಲದೇ ಆಫ್ ಆಗೋಯ್ತು. ಹಂಗಾಗಿ ಅಡುಗೆ ಆಯಿತು. ಆಮೇಲೆ ಕಬಾಬ್ ಮಾಡಿದೆ. ನಮ್ಮ ಮನೆಯವ್ರಿಗೆ ಮಟನ್ನ ಒಗ್ಗರಣೆ ಹಾಕಿ ಮಡಗಿದ್ದೀನಿ, ನಿಮ್ಗೆ ತೋರಿಸ್ತೀನಿ. ಚಾರ್ಜ್ ಆಗೋ ಗ್ಯಾಪಲ್ಲಿ ಅದೆಲ್ಲ ಆಗೋಗಿದೆ. ನೋಡಿ, ಮಟನ್ ಒಗ್ಗರಣೆ ಹಾಕಿ ಮಡಗಿದ್ದೀನಿ, ಬಿಸಿ. ಚಿಕನ್ ನೋಡಿ ಆಗಿದೆ. ಹಾಗೆ ಕಬಾಬ್ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪನೇ ಮಾಡ್ಕೊಂಡಿರೋದು ನಮಗಿಬ್ಬರಿಗೆ ಅಳತೆ. ನಾ ಇನ್ನು ಮಿಕ್ಕಿದ್ದು ಸಾಯಂಕಾಲ ಮಾಡ್ತೀನಿ, ನಮ್ಮ ಮನೆಯವರೆಲ್ಲ ಬಂದಮೇಲೆ. ಇದು ನೋಡಿ, ನಾನು ರವೆ ಉಂಡೆನೂ ಮಾಡಿದ್ದೀನಿ. ಇದು ಬೆಳಿಗ್ಗೆನೇ ಮಾಡಿದ್ದೆ, ಅಡುಗೆ ಮಾಡೋಕ್ಕಿಂತ ಮುಂಚೆನೇ ರವೆ ಉಂಡೆ ಮಾಡಿದೆ. ಜೊತೆಗೆ ಗುಲಾಬ್ ಜಾಮೂನ್ ಮಾಡಿದ್ದೀನಿ. ಇದು ಏನು ಕಾಯಿ ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಸಣ್ಣಕ್ಕೆ ರುಬ್ಬಿ ಇಟ್ಕೊಂಡಿದ್ದೀನಿ. ಅಂದರೆ ಡ್ರೈ ಗುಲಾಬ್ ಜಾಮೂನ್ ಮಾಡೋಕ್ಕೆ ಇದ್ರ ಮೇಲೆ ಉರುಳಿಸಿ, ನೋಡಿ ಡ್ರೈ ಆಗಿದೆ, ಫುಲ್ಲು ಫುಲ್ಲು ಡ್ರೈ ಆಗಿದೆ ನೋಡಿ. ಒಂಚೂರು ಅದ್ರದ್ದು ಇದಿಲ್ಲ, ಏನು ಹೇಳ್ತಾರೆ, ಸಕ್ಕರೆ ಪಾಕ ಇಲ್ಲ, ಫುಲ್ಲು ಡ್ರೈ ಆಗಿಬಿಟ್ಟಿದೆ. ಇವಾಗ ಊಟ ಮಾಡಿಕೊಂಡು ಇದನ್ನ ರೋಲ್ ಮಾಡಿ ಮಡಗಬೇಕು. ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಒಂಥರ ಹಬ್ಬದ ಅಡಿಗೆ, ಷಷ್ಠಿ ಹಬ್ಬದ ಅಡಿಗೆ.
ನೀರು.
ಇನ್ನು ಊಟ ಮಾಡಬೇಕು, ಟೈಮ್ ಬೇರೆ ಆಗಿಬಿಟ್ಟಿದೆ, ಹೊಟ್ಟೆ ಬೇರೆ ಹಸಿತಾ ಇದೆ ನನಗೆ. ಫಸ್ಟು ಊಟ ಮಾಡ್ಕೊತೀನಿ. ಈ ವಿಡಿಯೋ ನಾಳೆ ಬರ್ಬೋದು, ಮೋಸ್ಟ್ಲಿ ನಾಳೆಗೆ ಬರುತ್ತೆ ಈ ವಿಡಿಯೋ. ಯಾರು ನನ್ನ ಚಾನಲ್ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಆಗ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.